Hi viewers, welcome to Flavour by Sheeba channel. ಇವತ್ತೊಂದು ಹೋಟೆಲ್ ಸ್ಟೈಲ್ದು ಬಿರಿಯಾನಿ ಮಾಡಿ ತೋರಿಸ್ತೀನಿ. ಲೈಟಾಗಿ ಮಸಾಲೆ ಇರೋದು ವೈಟ್ ಬಿರಿಯಾನಿ ಇದು. ಔಟ್ಲುಕ್ ಹಾಗಿರುತ್ತೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡಿ, ಹಾಗೆ ನಿಮಗೆ ಖುಷಿ ಆದರೆ ಒಂದು ಲೈಕ್ ಕೊಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ನೋಡಿ, ವೈಟ್ ಬಿರಿಯಾನಿ ರೆಡಿ ಇದೆ. ಸೇಮ್ ಹೋಟೆಲ್ದು ಟೇಸ್ಟೇ ಇರುತ್ತೆ. ಸ್ಪೆಷಲ್ ಏನಂದರೆ ಬರೀ ಬಾಸುಮತಿ ರೈಸಲ್ಲಿ ಮಾತ್ರ ಮಾಡಬೇಕು ಇದನ್ನು. ನಾಲ್ಕು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಮೊಸರು, ಒಂದು ಹಿಡಿ ಪುದೀನ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು, ಮೂರು ಟೊಮೆಟೊ ಉದ್ದುದ್ದಾಗಿ ಕಟ್ ಮಾಡಿರೋದು, ಮತ್ತು ನಾಲ್ಕು ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿರೋದು, ಮತ್ತು ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ನಾಲ್ಕು ಹಸಿಮೆಣಸಿನ್ಕಾಯಿ. ಇದಿಷ್ಟನ್ನು ರೆಡಿ ಮಾಡ್ಕೊಳ್ಳಿ. ಕುಕ್ಕರ್ ಇಡಿ, ಪಾತ್ರೆಯಲ್ಲೂ ಬೇಯಿಸ್ಬೋದು, ದಮ್ಮಲ್ಲಿ ಬೇಯೋದಿದು. ಕುಕ್ಕರ್ ಆದರೆ ಈಸಿ. ಕುಕ್ಕರ್ ಇಡಿ, ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ ಹಾಕಿಬಿಟ್ಟು ಈ ನಾಲ್ಕು ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿದ್ವಲ್ಲ ಅದನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಬ್ಲ್ಯಾಕ್ ಕಲರ್ ಆಗಿಬಿಡ್ಬಾರ್ದು, ಲೈಟ್ ಬ್ರೌನ್ ಬರಬೇಕು ನೋಡಿ ಈ ಥರ. ಈ ಸ್ಟೇಜ್ ಆಗುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಬೇಕು. ತುಂಬ ಈರುಳ್ಳಿ ಫ್ರೈ ಆಗಿಬಿಟ್ರೆ ಅನ್ನದ ಜೊತೆಗೆ ಎಲ್ಲ ಮೆಲ್ಟಾಗಿ ಹೋಗುತ್ತೆ. ಸೊ ಈ ಕಲರ್ ಇರುವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಅದ್ರದ್ದು ಹಸಿ ವಾಸನೆ ಹೋದ ಮೇಲೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋದ ಮೇಲೆ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ ಮತ್ತು ಮೊಸರು ಇದಿಷ್ಟನ್ನು ಹಾಕಿ ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ನಮಗೆ ಹಾಕ್ಕೊಂಬಿಡ್ಬೋದು. ಹಾಕ್ಬಿಟ್ಟು ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದ್ರ ಜೊತೆಗೆ ಮೊಸರು ಹಾಕಿದ್ಮೇಲೆ ಅರ್ಧ ಕಪ್ ಮೊಸರು ಹಾಕಿ ಆಯಿತಾ. ಇದು ಹಾಕಿದ್ಮೇಲೆ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಬೇಕು. ನಾನು ಬರೀ ಅರ್ಧ ಕೆ ಜಿ ಚಿಕನ್ಗೆ ಮಾಡ್ತಾಯಿದ್ದೀನಿ. ಎರಡು ಪಾವು ಬಾಸುಮತಿ ರೈಸ್ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ಪೂನು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಬೇಕು. ನೋಡಿ ಈ ಥರ ಎಣ್ಣೆ ಬಿಟ್ಕೊಳ್ಬೇಕು, ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಲಿ ಅದು. ಇದು ಹಿಂಗೆ ಬಾಡಿ ಬರುವಾಗ ನೋಡಿ ಎಣ್ಣೆ ಎಲ್ಲ ಹಿಂಗೆ ಬಿಟ್ಕೊಳ್ತಾ ಇದೆ ನೋಡಿ. ಈಗ ಚಿಕನ್ ಹಾಕಬೇಕು. ತೊಳೆದಿಟ್ಟಂಥ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ರೌಂಡ್ ನೋಡ್ಕೊಂಬಿಡಿ. ಈಗ ಉಪ್ಪು ಖಾರ ಎಲ್ಲ ನೋಡ್ಕೊಂಬಿಡಿ. ಅದು ಚಿಕನ್ ಒಂದು ಫೈವ್ ಮಿನಿಟ್ಸ್ ಬೇಯ್ತಾ ಇರಲಿ. ಅಷ್ಟರಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಡಿ. ನಾಲ್ಕು ದೊಡ್ಡ ಲೋಟ ನೀರು ಹಾಕಿದ್ದೀನಿ. ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿಯುವಾಗ ಈ ಬ ತೊಳೆದಿಟ್ಟಂಥ ಬಾಸುಮತಿ ರೈಸ್ನ ಹಾಕಬೇಕು. ಅದು ಕೂಡ ಇದರಲ್ಲಿ ಕುದಿಬೇಕು, ಈ ನೀರಲ್ಲಿ ಕುದಿಬೇಕು. ಆಗ ಅರ್ಧ ಬೇಯುತ್ತೆ ರೈಸು. ನೋಡಿ ಹಿಂಗೆ ಕುದೀತಾ ಇದೆ ನೋಡಿ, ನೀರನ್ನೆಲ್ಲ ಹೀರ್ಕೊಂಡಿದೆ ಅದು, ಸ್ವಲ್ಪ ನೀರು ಬಿಟ್ಟಿದೆ ಅಷ್ಟೇ. ಆ ರೈಸು ಉದ್ದುದ್ದಾಗ್ತದೆ, ಆಗ ನಮಗೆ ಗೊತ್ತಾಗುತ್ತೆ ಅರ್ಧ ಬೆಂದಿದೆ ಅಂತೇಳಿ. ಆ ಟೈಮಲ್ಲಿ ತೂತು ಪಾತ್ರೆಗೆ ಹಾಕ್ಕೊಳ್ಳಿ. ಆ ಬಿಸಿ ನೀರು ಬೇಕು ನಮಗೆ ಅದಕ್ಕೆ. ಆಮೇಲೆ ಆ ನೀರನ್ನ ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಆ ಬಿಸಿ ನೀರಿತ್ತಲ್ಲ ಅದನ್ನು ಸ್ವಲ್ಪ ಹಾಕಿ, ಎಲ್ಲವೂ ಹಾಕ್ಬಿಡಿ, ಸ್ವಲ್ಪ ಹಾಕಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಈ ರೈಸ್ನ ಹಾಕಬೇಕು. ಅರ್ಧ ಬೆಂದಂಥ ರೈಸ್ ಹಾಕಬೇಕು. ಇನ್ನು ಕಲಸೋಂಗಿಲ್ಲ, ಫಸ್ಟೇ ನೋಡ್ಕೊಂಬಿಡ್ಬೇಕು, ಉಪ್ಪು ಖಾರ ರುಚಿ ಎಲ್ಲ ನೋಡ್ಕೊಂಬಿಡ್ಬೇಕು. ಆಮೇಲೆ ಇದನ್ನು ಮೇಲೆ ಫುಲ್ಲು ಸಮ ಮಾಡ್ಕೊಳ್ಬೇಕು ರೈಸ್ನ. ಆಮೇಲೆ ಒಂಚೂರು ಫುಡ್ ಕಲರ್ ಹಾಕ್ತಾಯಿದ್ದೀನಿ, ಸುಮ್ಮನೆ ಕಲರ್ ಲೈಟಾಗಿ ಬರಲಿ ಅಂತೇಳಿ ಅಷ್ಟೇ. ಇದು ಆಪ್ಷನ್, ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ತೀರಾ ವೈಟ್ ಆಗಿಬಿಡುತ್ತೆ ಅಂತ ಅಷ್ಟೇ. ಆಮೇಲೆ ಇದು ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಬೇಕು. ಆದರೆ ಗಮನಿಸಿ, ವೆಯ್ಟ್ ಇಡಬಾರ್ದು. ಸಿಮ್ಮಲ್ಲಿ ಇಟ್ಕೊಂಡು ಫೈವ್ ಟು ಸೆವೆನ್ ಮಿನಿಟ್ಸು ಬೇಯಬೇಕು. ಬೆಂದಿದ್ದು ತೆಗೆದು ನೋಡುವಾಗಲೇ ನಮ್ಗೆ ಗೊತ್ತಾಗುತ್ತೆ ವೆಯ್ಟ್ ಇಲ್ವಲ್ಲ, ಹಾಗಾಗಿ ಮಧ್ಯೆ ಬೇಕಾದರೆ ನಿಮ್ಗೆ ಡೌಟ್ ಆದರೆ ತೆಗೆದು ನೋಡಿ ರೈಸ್ ಬೆಂದಿದೆಯಾ ಅಂತ ನೋಡಿ, ಇಲ್ಲಾಂದರೆ ಇನ್ನೊಂದು ಎರಡು ನಿಮಿಷ ಮುಚ್ಚಿಡಿ ನೋಡಿ. ಇದು ಚೆನ್ನಾಗಿ ಹಿಂಗೆ ರೆಡಿ ಆಯಿತು. ಈಗ ಬಿರಿಯಾನಿ ಉದ್ರುದ್ರಾಗಿ ಬರುತ್ತೆ, ರೈಸು ಕೂಡ ಉದ್ದುದ್ದ ಇರುತ್ತೆ. ಬಾಸುಮತಿ ರೈಸ್ ಅಲ್ವಾ, ಹಾಗಾಗಿ ಉದ್ದುದ್ದ ಇರುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೆ ಒಂದು ಲೈಟಾಗಿ ಕಾಣುತ್ತೆ ಅಷ್ಟೇ. ನೋಡಿ, ನೀವು ಮಾಡಿ ನೋಡಿ, ಸೇಮ್ ಹೋಟೆಲಲ್ಲಿ ತಿಂದಂಗೆ ಇರುತ್ತೆ. ಈ ಬಿರಿಯಾನಿನ ನೀವು ಖಂಡಿತ ಮಾಡಬೇಕು. ಬೇಕಾದಷ್ಟು ಟೈಪಲ್ಲಿ ಬಿರಿಯಾನಿ ಇರುತ್ತೆ. ಇದನ್ನು ಕೂಡ ಟೇಸ್ಟ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.